ಲಕ್ಷ್ಮಕ್ಕರ, ಇವತ್ತೇನ್ರಿ ನಿಮ್ಮ ಅತ್ತಿಯರು ಬಂದಾರಲ್ರಿ ಹೊಲಕ್? ದಿನಾ ಮುಂಜಾನೆದ್ದು ಹೊಲಕ್ ಬರೋ ಮುಂದ ಹೊಲ್ದಾಗ ಏನು ಉದ್ಧರಿತಿ, ಹೊಲ್ದಾಗ ಏನು ಉದ್ಧರಿತಿ ಇದನ್ನ ಅನ್ನಕ್ಕಿ ಬರೇ. ಅದಕ್ಕ ಬಂದ್ ಬಗ್ಗಿ ನೋಡು, ಏನ್ ಉದ್ಧರಿತೀನಿ ಗುರ್ತಕತಿ ಅಂದ್ಯ. ಯಾಕನ್ನೇ ಏನ ಯವ್ವ, ಕರೆನ ಬಂದಾಳಿ. ಈಕಿ ಬರ್ತಾಳಂತ ಗೊತ್ತಿದ್ರ ಅಂತಿದ್ದೆ ಇಲ್ಲ ನಾನ. ನೋಡ್ತೇ ಲಕ್ಷ್ಮಕ್ಕ, ಬಾಲಕ್ಕ ಬೆಂಕಿ ಹತ್ತದರಂಗ ತಂದಿತ್ತಾಗ ಇತ್ತಂದತ್ತಾಗ ಓಡಾಡ್ತೈತಿ ಮುದುಕಿ. ನನಗನಸ್ತತಿ ನಾವ್ ಕೆಲಸ ಮಾಡಾಕತ್ತೇವಿಲ್ಲ ಅಂತ ನೋಡಾಕತ್ತಾಳ ಅಲ್ಲಿ ನಿಂತ. ಅದ್ರಲ್ಲಿ ನನಗಂತಾಳ, ಒಂದಾಳ್ ತಗೊಂಡು ಒಂದ್ ಕೂರ್ಗಿ ಹೊಲ ಮಾಡ್ತಿದ್ದೆ, ನಿನಗೇನ್ ಧಾಡಿ ನಾ ಕಾಳು ಒಯ್ತಿದಿ? ಆ ನಿನ್ ಹಿಡದ ಐದಾಳ ಕಮ್ಮಗ ಹೊಲ ಹಸ ಆಗಿಲ್ಲ ಅಂತಾಳ. ಎರಡಾಳು ಒಂದ್ ಕೂರ್ಗಿ ಹೊಲ ಮಾಡ್ತಿದ್ಲಂತ. ಯವ್ವ, ಹಂಗಾರ ಮನುಷ್ಯರ್ ಇರಕ್ಕಿಲ್ ಬಿಡು, ದೇವ್ನ ಇದ್ದಾರ ಇವ್ರು. ಅದ ಸೈವ ಮತ್ತ ದೇವ್ನ ಇದ್ದಾರ. ಈ ಕಿಡ್ಡಿ ಬುಡ್ಡ್ಯಾರ್ಗ ಭಾಳ ಸುಳ್ಳು ಮಾತಾಡ್ತಾರ್ರಿ ಲಕ್ಷ್ಮೀಂದು ಅಕ್ಕ. ಮತ್ ಹೇಳ್ತಾರು, ಮತ್ ಎರಡ್ ಆಳ್ ತಗೊಂಡು ಒಂದ್ ಕೂರ್ಗಿ ಹೊಲ ಮಾಡ್ಯಾರು ಇವ್ರು ಬುಡ್ಡಿರು. ಇಲ್ಲ ಬಿಡ್ರಿ, ಎಲ್ಲ ಸುಳ್ಳು ಹೇಳ್ತಾರು. ಅದ್ ಹೋಗ್ಲಿ ಬಿಡು. ನನಗೆ ವಿಚಿತ್ರ ಆಗಿದ್ದೇನಂದ್ರ, ಮೊನ್ನೆ ತುಪ್ಪದಾಗ ಮೈಸೂರ್ ಪಾಕ್ ಮಾಡೋದು ತೋರ್ಸಾಕತ್ತಿದ್ರು ಟಿವ್ಯಾಗ. ಅದನ್ನ ನೋಡ್ಯಾಳಿಕಿ ನೋಡಿ ಅಂತಾಳ, ಅಯ್ಯಯ್ಯ ಬ್ಯಾರಿ ಕಾಲ ಇದ್ನ ಮಾಡ್ತಿದ್ವಿ ನಾವು ಮನ್ಯಾಗ, ಇಂಥದ ಬರ್ತೇವು ಮಾಡಿ ತಿಂತಿದ್ವಿ ಅಂತಾಳ. ತುಪ್ಪದಾಗ ಮೈಸೂರ್ ಪಾಕ್ ಮಾಡ್ತಿದ್ಲಂತ ಈ ಮುದುಕಿ. ಹ್ಞೂನ್ಲೇ ರೇಣಿ, ಮೊದ್ಲ ತುಪ್ಪನ ಸೂಜಿಲ ನೀಡ ಹೆಣ್ಮಗಳು ಈಕೆದಾಳ. ತುಪ್ಪ ಹಾಕಿ ಯಾವಾಗ ಮೈಸೂರ್ ಪಾಕ್ ಮಾಡ್ತಿದ್ಲ ಏನ ದೇವ್ರ ಬಲ್ಲ. ನಿಮ್ಮ ಮಾತು ಮನ್ಯಾಗ ಮುಗಿಸ್ಕೊಂಡು ಬರ್ಬೇಕ, ಹೊಲಕ್ಕ ತರಬಾರ್ದ ಅವನ್ನ. ಯವ್ವ ಲಕ್ಷ್ಮಕ್ಕ, ಈ ಮುದುಕಿ ನಮ್ನ ಉಸಿರಾಡಕ್ ಬಿಡಂಗಿಲ್ಲ. ಲಕ್ಷ್ಮಕ್ಕ, ಕೆಲಸ ಮಾಡ್ಕೊಂತ ಮಾತಾಡೋನು. ಅದ್ ಹೋಗ್ಲಿ ರೀ ಲಕ್ಷ್ಮಕ್ಕರ, ಮೊನ್ನೆ ಟಿವ್ಯಾಗ ಪಾನಿಪುರಿ ಮಾಡ ತೋರ್ಸಾಕತ್ತಿದ್ರು. ಅದನ್ನ ನೋಡಿ ನಮ್ಮತ್ತಿ ಬ್ಯಾರಿ ಕಾಲ ಇದ್ನ ಮಾಡ್ತಿದ್ವಿ ನಾವು ಒಪ್ಪತ್ತಿದ್ದಾಗ ಅಂತತಿ. ಪಾನಿಪುರಿಯ? ಅಯ್ಯೋ, ಯಾವ ಕಾಲದಾಗಿದ್ವು ಅಂತ? ಅಯ್ಯ, ಸುಳ್ಳು ಹೇಳ್ತದ ಮುದುಕಿ. ನಾವ ಸಣ್ಣರಿದ್ದಾಗ ಇದ್ದಿದ್ದಿಲ್ಲ, ಈಗ ಇತ್ತಿತ್ಲಾಗ್ ಬಂದತಿ. ಹ್ಞೂ ರೀ ರೇಣುಕರ, ನನ್ಗ ವಿಚಿತ್ರ ಆಗೈತಿ. ನಾನ್ ಯವ್ವ, ನಾವ ಎಂದು ಕೇಳಿಲ್ಲ ಸಣ್ಣರಿದ್ದಾಗ, ನಿನ್ ಕಾಲದಾಗ ಎಲ್ಲಿದ್ದು ಅಂದೆ ನಾನು. ಅಯ್ಯಯ್ಯ, ಈಗ ಯಾವ್ದು ಹೊಸ ನಮ್ನಿ ಇಲ್ಲ, ಹಳೇದ ಹೊಸ ಫ್ಯಾಷನ್ ಆಗೈತಿ ಈಗ ಅಂತಾಳ. ಹಂಗಲ್ ಬಿಡ್ಲೆ ಮೀನಾಕ್ಷಿ, ಎಲ್ಲಾ ಮಾಡಿ ತಿಂದು ಬಕಬರ್ಲಿ ಬಿದ್ದೇವೆ ಅಂತ ಹೇಳಿ ತೋರ್ಸಾಕಟ್ಟ ದಿಮಾಕ ಹೇಳ್ತಾವ. ಅದ ಸೈವ, ನಾವ್ ಸಣ್ಣರಿದ್ದಾಗ ಅನ್ನ ಅಂದ್ರ ಬಗ್ಗೆವ್ಲೆ ನವಣಕ್ಕಿ ಅನ್ನ ಉಣ್ತಿದ್ವಿ. ನೆಲಕ್ಕಿ ಅನ್ನ ಬರೇ ದೊಡ್ಡ ದೊಡ್ಡ ಹಬ್ಬದಾಗ ಅಷ್ಟ ಮಾಡಾರ, ಕಂಡೇವೇ ಇಲ್ಲ ಅನ್ನಂಗಿರ್ತಿತ್ತಲೇ. ಈಗೆಲ್ಲ ಐತೆ ಯವ್ವ, ದಿನ ಅನ್ನ ಉಂಡು ಉಂಡು ವಾಕರ್ ಕಿಟ್ಟೈತಿ. ಮಾತು ಬಾಳ ಆಗಕತ್ತಾವ, ಕೆಲಸ ಕಡಿಮೆ ಆಗೈತಿ. ಈ ಅಮ್ಮ ತಣ್ಣಗ ಮನ್ಯಾಗ ಬೆಚ್ಚ ಕುಂದ್ರದ್ ಬಿಟ್ಟು ಎದಕ್ ಬಂದ ತನ್ನ ಹೊಲಕ್ಕ ತಲೆ ಹಿಡ್ಸಾಕ? ಈ ನಮನಿ ಹೊಲ್ದಾಗ ಅತ್ತಂದಿತ್ತಾಗ ಇತ್ತಂದತ್ತಾಗ ಅಡ್ಡಾಡಕ್ ಕುಂತಾಳ. ಹಾ, ಹೋಗಿ ಇನ್ನ ಖಬರ್ ಇಲ್ದ ಮಕ್ಕೊಂತ ನೋಡ್ಲೆ ರೇಣಿ. ಮಕ್ಕೊಂಡ್ರ ಚಲೋರಿ. ಮತ್ತ ಲಕ್ಷ್ಮೀಂದು ಅಕ್ಕ ಕೊಬ್ಬರಿ ಎಣ್ಣಿಗ ಕೊಟ್ಟ ಮಾಲಿಶ್ಗ ಮಾಡಂತಂದ್ರ ಏನ್ ಮಾಡಕ್ ಹೋಗ್ತೀರಿ? ಅದು ಕರೇನ ಲೇಪಾತಿ, ಬರೇ ಕಾಲ್ ತಿಕ್ಕಸ್ಕೊಂತ ನೋಡ್ ಕೊಬ್ಬರಿ ಎಣ್ಣೆ ಹಚ್ಚಿ. ಆ ಹುಡ್ರ ಒಂದ್ ಟಿವಿ ನೋಡಕ್ ಕುಂದ್ರಂಗಿಲ್ಲ ನೋಡು. ಅವಕ್ಕ ಕೊಬ್ಬರಿ ಎಣ್ಣೆ ಬಾಟ್ಲಿ ಕೊಟ್ಟು ತಿಕ್ರೆಪ್ಪ, ಟಿವಿ ನೋಡ್ಕೊಂತ ತಿಕ್ರೆಪ್ಪ ಅಂತಾಳ. ಸಾಕ್ ಅನ್ನಂಗೆ ಇಲ್ಲ.
ಯವ್ವ ಆದ್ರೂ ಈ ಮೊದ್ಲಿನ ಮಂದಿಗೆ ಕೈಕಾಲ್ ತಿಕ್ಕಿಸ್ಕೊಳ್ಳೋದು ಬಾಳ ಹುಚ್ಚುವ ಯವ್ವ ಅಂದಂಗ. ಯವ್ವ ದೂರ ಯಾಕೆ ಹೊಕ್ಕಿ, ನಮ್ಮ ಅತ್ತಿನ ಅದಾಳಲ್ಲ ಯವ್ವ, ಏನ್ ತಿಕ್ಕಿಸ್ಕೊಂತಾಳ ಏನ್ ತಾನ. ಇಲ್ಲೋಡ ಮುಂಜಾನೆದ್ದು ಬಡ್ಬಡ್ಕೊಂಡು ಹೊರೆ ಮಾಡ್ತಿರ್ತೇವೆ ನಾವು. ಹಾ ಬಚ್ಚಿಲ್ದಾಗ ನಿಂತು ಒದ್ರಾಕತ್ತು ಬಿಡ್ತೈತಿ. ದಿನಾ ಬೆನ್ನಾಗ ಹೊಲಸು ಎಲ್ಲಿಂದ ಬರ್ಬೇಕು? ಒಂದ್ ಇಂತ ಕಲ್ ಮಾಡ್ಯ ತಿಕ್ಲೆ ಬೆನ್ನಾಗ ಕಂಡಬಟ್ಟಿ ಹೊಲಸೈತಿ ನೋಡು, ಕಡಿತೈತಿ ಒಂದ್ ಅಳತಿ ತಿಕ್ಲೆ ಅಂತ ನಿಂತು ಬಿಡ್ತೈತಿ. ನೀನ ಮನಿ ಬಿಟ್ಟು ಹೊರಗ್ ಬರುದಿಲ್ಲ, ಇತ್ತನ ಕಡ್ಡಿ ತೆಗೆದು ಇತ್ತಾಗ ಇಡಂಗಿಲ್ಲ. ಎಷ್ಟಿದ್ದು ಬೆನ್ನಾಗ ಹೊಲಸು ಎಲ್ಲಿಂದ ಬರ್ಬೇಕು ಇಕ್ಕಿಗೆ? ಬರೇ ಕಡಿತೈತಿ ಮೈ ಅಂತ ನೋಡು. ಹಂಗ ಕೊಬ್ಬರಿ ಎಣ್ಣೆ ಹಚ್ಚೋದು ತಿಕ್ಕಿಸ್ಕೊಳ್ಳೋದು, ಜಂಡು ಬಾಂಬ್ ಹಚ್ಚೋದು ತಿಕ್ಕಿಸ್ಕೊಳ್ಳೋದು. ನಮ್ಮ ಅತ್ತಿಗ ಹಂಗರಿ ಮತ್ತ ಲಕ್ಷ್ಮೀಂದಕ್ಕ ಮತ್ ಹೇಳ್ತಾರು, ಮತ್ತ ಆರ್ ಮಕ್ಕಳ ಜೋಪಾನ್ ಮಾಡಿ ರೊಟ್ಟಿ ಬಡದ್ ಬಡದ ಕೈದ ಎಲ್ಲವೆಲ್ಲ ಸೌದಾರ, ಸ್ವಲ್ಪ ಮಾಲಿಶ್ ಮಾಡ, ಸ್ವಲ್ಪ ಬಿಸಿ ಬಿಸಿ ನೀರ್ ಹಾಕೊಂತೇನೆ ಅಂತ ಹೇಳಿ ಮುಂಜಾನೆದ್ದು ತಲೆ ಕೆಡಸ್ಬಿಡ್ತಾಳ ನೋಡ್ರಿ. ನಿಮ್ಮ ಅತ್ತಿದೊಂದ್ ದೊಡ್ಡ ಕತಿನ ಬಿಡುವ, ತಣ್ಣಗೆ ಎರಡ್ ಮಕ್ಕಳು ಹಡೆಯದ್ ಬಿಟ್ಟು ಆರ್ ಹಡದು ಏನ್ ಹರ್ಕತ್ತಿತ್ತ ಯವ್ವ, ಈ ಪರಿ ಕೈಯಾಗಿನ ಎಲಬ್ ಸೌಸ್ಕೊಳ್ಳೋದು. ಹ್ಞೂನ್ರಿ ಪಾರಂದೋಕ, ನನಗ ತಲಿಗ ಖರಾಬ್ ಆಗ್ತೈತ್ರಿ. ಮತ್ತ ಲಕ್ಷ್ಮಕ್ಕ, ನಿಮ್ಮ ಅತ್ತಿ ಗುಂಡಿನ ಸರ ಹಾಕೊಂಡ ಅಲ್ಲಿ ಕೊಳ್ಳಾಗ ಯಾವಾಗ ಮಾಡ್ಸೋಳ ಇವ ಅದನ್ನ? ಎಷ್ಟು ತೊಲಿ ಐತಿ? ಏ ತೆಗ್ಯಾರ ಗಿಡದ ಸುತ್ತಲೂ ಕುರ್ಚಿಗೆ ತಗೊಂಡು ಓಟು ಕೈಯಾಡ್ರಿ. ಯವ್ವ ಈ ಮುದ್ಕಿದೊಂದ್ ದೊಡ್ಡ ತಿಂಡಿ ಯವ್ವ, ಯವ್ವ ಏನ್ ನಮ್ಗೆ ಹೊರೆ ಮಾಡೋದ್ ಕಲ್ಸಾಕ್ ಬಂದಾಳ ಏನಕ್ಕೆ ಇವತ್ತ? ಆ ಗುಂಡಿನ ಸರ ಐತಲ್ಲ, ಎರಡ್ ತೊಲಿ ಐತ್ಲಿ, ವಾದ ವರ್ಷ ಮಾಡ್ಸಾಳ. ಎರಡ್ ತೊಲಿಯ ಎಲ್ಲಿಟ್ಟಿತ್ತ ಇವ ಮುದುಕಿ ರೊಕ್ಕನ ಅಷ್ಟಕೊಂಡ? ತಿಂಗಳ ಬರ ರೊಕ್ಕನ ಪೋಸ್ಟ್ನ ಬುಕ್ ಮಾಡಿ ತುಂಬ್ತಿದ್ಲಂತ. ಅದು ರೊಕ್ಕ ಹೋದ ವರ್ಷ ಡಬಲ್ ತಿಬಲ್ ಆಗಿ ಬಂದತಿ. ಒಂದ್ ಐದ ಸಾವಿರ ಕಡಿಮೆ ಬಿದ್ದಿತ್ತಂತ ಎರಡ್ ತೊಲಿಗೆ. ಇಲ್ಲೇ ಬಾಜು ಹಳ್ಳಾಗ ಅವ್ರ ಅಕ್ಕನ್ ಕೊಟ್ಟಾರ, ಅವ್ರ ಅಕ್ಕನ ಮನಿಗೆ ಹೋಗಿ ಆಕೆ ಐದ್ ಸಾವಿರ ಹಾಕಿ ತಂಗಿಗೆ ಎರಡ್ ಹೇಳಿ ಗುಂಡಿನ ಸರ ಮಾಡಿಸ್ಕೊಟ್ಟಾಳ. ಅಯ್ಯೋ ಬೇಷ್ ಬಿಡ್ರಿ, ಅವ್ರ ಅಕ್ಕ ಎಂತ ಚಲೋ ಅದ ನೋಡು, ಮ್ಯಾಗಿಂದ ಐದ್ ಸಾವಿರ ಹಾಕಿ ಕೊಡ್ಸಾಳನ್ರಿ ಹಂಗಾರ. ಇತ್ತಾಗ ಅಲ್ಲ ಮೀನಾಕ್ಷಿ, ಮೆಣಸಿನ್ಕಾಯಿ ಮಾರಿಂದ ಐದ್ ಸಾವಿರ ಕೊಡ್ಬೇಕ. ನಮ್ಮ ಅತ್ತಿ ದಿನಾ ಕಟ್ಟಾಕತ್ತಾಳ. ತಡಿಯ ಯವ್ವ, ನಿನ್ನ ಅವಸರಕ್ಕ ಸಿಕ್ ಸಿಕ್ಕಂಗ್ ರೇಟಿಗೆಲ್ಲ ಮಾರ್ಲಿ, ಇನ್ನೂ ರೇಟ್ ಬಂದ್ ನಿನ್ ಮಾರನ್ ಒಂದಿನ ಚಂದಗೆ ಅಡ್ಗಿ ಮಾಡಿ ಕಟ್ತನಿ, ಹೋಗಿ ಕೊಟ್ಟು ಐದ್ ಸಾವಿರ ಕೊಟ್ಟು ಬರುವಂತಿ ಅಂತ ಹೇಳೇನಿ, ಸುಮ್ನ ಕುಂತಾಳ. ಹೌದನು ಲಕ್ಷ್ಮಕ್ಕ, ಬೇಷಾತ್ ಬಿಡವ, ಎರಡ್ ದಿನ ತಣ್ಣಗಿರ್ತತ್ ಮನಿ. ಹೌದು ಲಕ್ಷ್ಮಕ್ಕ, ಮೊದ್ಲಿಂದ ಮೇಲ್ಗುಂಡಿತ್ತಲ್ ನಿಮ್ಮ ಅತ್ತಿದ, ಅದನ್ನೇನ್ ಮಾಡ್ಯಾಳ? ಅದನ್ನೇನ್ ಮಾಡ್ತಾಳೆ, ನನಗ್ ಕೊಟ್ಟಾಳ ಹಬ್ಬದಾಗ ಹುಣ್ಮ್ಯಾಗ ಹಾಕೋ ಅಂತ ಹೇಳಿ. ಇನ್ನೇನ ಒಂದ್ ಮೂರ್ ಗುಂಡು ಅರಗತ್ಯಾವದ್ರಾಗ. ಅಯ್ಯ ನಿಮ್ಮ ಅತ್ತಿದ ಬೇಷ ಐತ್ ಬಿಡುವ, ಈಕಿಗೆ ಹರೆ ಉಕ್ಕಾಕತ್ತತ್ ನೋಡು. ಅಲ್ಲ ತಾನು ಎಲ್ಲ ಮುಗ್ದೋತಿ ಕತಿ, ಮೇಲ್ಗುಂಡ್ ಹಾಕೊಂಡ ಕುಂದ್ರದ್ ಬಿಟ್ಟ ಆ ಗುಂಡಿನ ಸರ ನಿನಗ್ ಕೊಟ್ಟ ತಾ ಗುಂಡಿನ ಸರ ಹಾಕೊಂತತಿ, ನಿನ್ನ ಮೇಲ್ಗುಂಡ್ ಕೊಟ್ಟತೆ. ಈ ಪಿಸರ್ಯಾರ ಮಾತ್ರ ಎಷ್ಟಿದ್ದಾವ? ಆ ಓಸು ಮಾತು ಹೊಲಕ್ಕ ಕಟ್ಕೊಂಡ್ ಬಂದಾರ ಇವ್ರು ಬೆಂಗ್ಲಾರ. ಅಯ್ಯ ಒಳೆ ಹೇಳ್ದಿಲ್ಲ ರೇಣಿ, ಕೊಟ್ಟಾಳ. ಯವ್ವ ಹೇಳ್ತನ್ಲಿ, ರೇಷ್ಮಿ ಸೀರಿ ಗಳಿಗಿ ಬರೇ ಮದ್ವ್ಯಾಗ ಮುಂಜಾಗ ಕೊಟ್ಟಿದ್ವು, ಒಂದ್ ಟ್ರಂಕ್ ತುಂಬೈತ್ ನೋಡ್ಲಿ. ಎಂತೆಂತ ಸೀರೆ ಇದಾವು, ಇಂಥ ಕಲರ್ ಸೀರೆ ಇಲ್ಲ ಅನ್ನಂಗಿಲ್ಲ. ಓಸು ಒಟ್ಟ ಗಳಿಗೆ ಮುರಿದಿಲ್ಲ. ಓಸು ಒಂದ್ ನಮನಿ ಗಿಲ್ಲ ಗಂಟಾರ ಇವ್ರು, ಗಂಟಿ ಡಣ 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 ಬಾರ್ಸಾ ಕುಂತಾವ. ಯವ್ವ ಹೆಚ್ಚಿನ ಮುದುಕಿ ಐತ್ ಬಿಡುವ. ಆ ಇನ್ನು ಹೆಣ್ಮಕ್ಳಿಲ್ಲ ಇದ್ರ ಇನ್ನು ಎಟ್ ಕೂಡಿಸಿಡ್ತಿದ್ಲ ಏನ? ಏನ್ ಓಸು ಸೀರೆ ಅವನ ಟ್ರಂಕ್ನ್ಯಾಗ ಉಪ್ಪಿನಕಾಯಿ ಹಾಕ್ತಾಳ ಏನ? ಹೂನ್ಲೇ ಪಾರಿ, ಒಂದ್ ಗಳಿಗೆ ಕೊಡೋದಿಲ್ಲ ನೋಡ್ಲಿ ಹಬ್ಬದಾಗ. ತಗೋ ಹಂಗಾರ ಹಬ್ಬ ಹುಣ್ಣಿಮೆ ಐತಿ ಉಟ್ಕೋ ಅಂತ ಹೇಳಿ ಆ ಹಂಗ ಎಣಸ್ತಾಳ, ಮಡಸ್ತಾಳ, ಇಡ್ತಾಳ, ಕೀಲಿ ಬಡ್ಕೊಂಡ್ ಕುಂತ ಬಿಡ್ತಾಳ. ಹೋಲ್ ಬಿಡ ಲಕ್ಷ್ಮಕ್ಕ, ಎದಕ್ ತಲೆ ಕೆಡಿಸ್ಕೊಂತಿ? ಹೆಣ್ಮಕ್ಳು ಇಲ್ಲ ಏನೂ ಇಲ್ಲ. ಆ ನಾಳೆ ಎಲ್ಲ ನಿನಗ ಬಿಟ್ಟು ಹೊಕ್ಕಾಳ.
ಎಲ್ಲಿ ಬಿಟ್ಟು ಹೋಗ್ಕಳ್ಳೆ ರೇಣಿ? ಅಕ್ಕಂಗ್ಯಾರ ಬಂದಿರ್ತಾರಲ್ಲ, ಅವ್ರಿಗೆ ಎರಡೆರಡು ಸೀರೆ ಕೊಡ್ತಾಳ. ಮತ್ತ ಅಕ್ಕಂಗ್ಯಾರ ಮಕ್ಳು ಬಂದ್ರಂದ್ರ ಅವ್ರಿಗೆ ಚಲೋ ಚಲೋ ರೇಷ್ಮೆ ಸೀರೆ ಉಡಿಸ್ತಾಳ. ಅಲ್ಲಿ ಮಠ ಅಯ್ಯೋ ನನಗೊಂದ್ ಸೀರೆ ಉಳಿದ್ರ ಪುಣ್ಯ ಅದ ಅಂತೇನ್ರಿ ಲಕ್ಷ್ಮೀಂದು ಅಕ್ಕ. ಈ ಬುಡ್ಡ್ಯಾರ್ಗ ಬುದ್ಧಿಗ ಬಾ ಹೊಲಸಿರ್ತೈತ್ರಿ. ಮತ್ತ ತಮ್ ಕಡೆ ಮಂದಿ ಬಂದ್ರ ಬಾ ಖುಷಿ ಮಾಡ್ತಾರು, ಎಲ್ಲಾ ಪದ್ಧತಿ ಚಂದ ಮಾಡ್ತಾರ. ಮತ್ ನಮ್ ಕಡೆ ಮಂದಿ ಬಂದ್ರ ಮುಳ್ಳ ಕಚ್ ಪುಚ್ ಕಚ್ ಪುಚ್ ಚುಸ್ತತ್ರಿ ಅವ್ರಗ. ಹ್ಞೂನ್ರಿ, ನಮ್ಮ ಅತ್ತಿನೂ ಹಂಗ ಮಾಡ್ತತಿ. ನೆಟ್ಟಗ ಸಂತಿ ತರ್ಸಂಗಿಲ್ಲ ಮನ್ಯಾಗ. ಹಾ, ತನ್ನ ಕಡೆ ಮಂದಿ ಬಂದ್ರ ನೋಡ್ಬೇಕ್ರಿ, ತರ ತರ ಅಡಿಗೆ ಮನ್ಯಾಗ. ಯವ್ವ, ಏನಾರ ಯಾಕಾಗ್ಲಿ ಅದನ್ನ ಯಾವತ್ಲೆ ನಮ್ಮ ಬಾಯಿಗೂ ಬೀಳ್ತತಲ್ಲ ಅಂತ ಹೇಳಿ ಸುಮ್ಮನೆ ಏನ್ ಹೇಳ್ತಾ ಅದನ್ನ ಮಾಡಿ ನಾವು ಉಣ್ತೇವಿ, ಅವ್ರಿಗೆ ನೀಡ್ತೇವಿ. ಹೊತ್ತು ಹೊಂಟತಿವ, ಮಾತಿನ್ನು ಮುಗಿದ್ವನ ಇಲ್ಲ, ಇನ್ನೊಂದ್ ತಾಸಿಗೆ ಊಟಕ್ಕೆ ಕೇಳ್ತೀರಿ, ಬಾಯಿ ಮುಚ್ಕೊಂಡ್ ಬಾರೆ ಮಾಡ್ರಿ. ಯವ್ವ, ಈ ಮುದಿಕಂದು ಏನ್ ಅತ್ತಂದಿತ್ತಾಗ ಇತ್ತಂದತ್ತಾಗ ಓಡ್ಯಾಡಿ ಓಡ್ಯಾಡಿ ತಲೆ ಆಪ್ ಮಾಡಕತ್ತವ ಇವತ್ತು. ಯವ್ವ, ನಮ್ಮತ್ತಿ ರೈತವ, ಎದಕ್ಕೂ ಬೇಡ, ಹುರ್ದ್ ಬೀಜ ಹಿಡಿಬೇಕ ಲಕ್ಷ್ಮಕ್ಕ. ಒಂದು ದಿನ ಜ್ವರ ಬಂದು ಉರಿ ಬಂದು ಮಕ್ಕೊಂಡಿಲ್ಲ, ಒಂದಿನ ನೆಲ ಕಟ್ಟಿಲ್ಲ. ಹಾ, ಗುಂಡ್ಕಲ್ ಇದ್ದಂಗದ ತಾ ನೋಡಿದ್ರ ಮೈ ಮೇಲಿಂದ ಆರ್ ತೊಲಿ ಬಂಗಾರ ಇತ್ತು, ಆಗ್ಲೇ ನಾಲ್ಕು ತೊಲಿ ಬಂಗಾರ ಮಗಳಿಗೆ ಕೊಟ್ಟಾಳ, ಎರಡ ತೊಲಿ ಹಾಕೊಂಡ ನೋಡಿ. ಹಾ, ಏನ ಆಗ್ಲೇ ಸೀರಿಯಸ್ ಆಗಿ ಮೇಲೆ ಹೊಂಟಾಳ ಅನ್ನರಂಗ. ಒಮ್ಮಿಕ್ಲೆ ಹಾರ್ಟ್ ಆಗಿ ಮ್ಯಾಲ ಹೋದ್ಲಂದ್ರ ನೀ ಗಿಲ್ಲ ಗಿಂಟಿ ಬಿಂಜಾಲಿ ಅಂತಕಿ ಬಂಗಾರ ಕೊಡ್ಬೇಕಲ್ಲ ಆಕಿ ಮಗಳಿಗೆ, ಅದಕ್ಕ ಮತ್ತ ಗಟ್ಟಿ ಇರ್ತನ ಕೊಟ್ಟಾಳ. ಅಯ್ಯ ಪಾರಕ್ಕ, ನನ್ನೇನ ನಿನ್ನಂಗ ಹೊಲಸು ಬುದ್ಧಿ ಆಕಿನ್ ತಿಳ್ಕೊಂಡೇನ? ನಾ ಯಾಕೆ ಕೊಡ್ತಿದ್ದಿಲ್ಲ? ಆರ್ ತೊಲಿ ಬಂಗಾರದಾಗ ಐದ್ ತೊಲಿ ಅಷ್ಟ ಇಟ್ಕೊಂತಿದ್ದೆ ನಾನು, ಒಂದ್ ತೊಲಿ ಅಕ್ಕಿಗೆ ಕೊಡ್ತಿದ್ದೆ. ಅದಕ್ಕಲ್ಲೇ ರೇಣಿ, ಆಕಿ ಗುರ್ತಾಗೆ ನನ್ನ ಸೊಸಿ ಬಾಳ್ ದೊಡ್ಡ ಮನಸ್ ಮಾಡಿ ಒಂದ್ ತೊಲಿ ಬಂಗಾರ ಕೊಡೋದ್ ಬ್ಯಾಡ ಅಂತ ಹೇಳಿ ಆಕಿ ಗಟ್ಟಿ ಇರ್ತಾನ ನಾಲ್ಕ್ ತೊಲಿ ಕೊಟ್ಟಾಳ. ಸತ್ತಿಂದ ಏಟ್ರ ಆಟ ಕೊಡ್ತಿದ್ವಿ, ಈಕಿಗೆ ಯಾಕೆ ಬೇಕಾಗಿತ್ತು? ಇರ್ತಾ ಇನ್ನೂ ಒಣ ಹಿರತನ ಮಾಡೋದು. ಯವ್ವ, ಇನ್ನೊಂದ್ ತಾಸಿಗೆ ಊಟದ ಟೈಮ್ ಆಕೇತಿ, ಬಡ ಬಡ ಮುಗಿಸ್ರುವ ಒಂದೊಂದ್ ಮುಂಬರ. ಅರೇ ಇಸ್ಕಿ ಮಾಕಿ, ಈ ಬುಡ್ಡಿಗ ಯಾಕೆ ತಗೊಂಡ್ ಬಂದಿರಿ ಲಕ್ಷ್ಮೀಂದು ಅಕ್ಕ? ಮತ್ತ ವಟ್ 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 ಹಚ್ಚಿ ತಲೆಗ ಖರಾಬ್ ಮಾಡಾಕ್ ಕುಂತಾರು. ಅಲ್ಲಲ್ಲೇ ಪಾತಿ, ಆಕಿನ ಎಲ್ಲಿ ತಗೊಂಡ್ ಬಂದನ್ಲೇ ನಾನು? ನಮ್ಮನ್ನ ಆಕಿ ತಗೊಂಡ್ ಬಂದಾಳ. ಅಲ್ಲಲ್ಲೇ ರೇಣಿ, ನಾಲ್ಕು ತೊಲಿ ನಿಮ್ ನಾದ್ನಿಗ್ ಕೊಟ್ರು ಎರಡ್ ತೊಲಿ ನಿನಗಿಟ್ಟಾಳಲ್ಲ. ನನಗಿಟ್ಟಾಳ? ಒಳ್ಳೆ ಹೇಳ್ದಿ ಲಕ್ಷ್ಮಕ್ಕ. ಹಗ್ಗ ಯವ್ವ, ನನ್ನ ಗಂಡಗ ನಮ್ಮ ಬಾವಗ ಕುಡೆ ಹೇಳಾಳ, ಯಪ್ಪ ನಾ ಸತ್ತಿಂದ ನನ್ನ ಮೈ ಮೇಲಿಂದ ಎಲ್ಲ ಒಂದು ಗುಂಜಿ ಬಂಗಾರ ಬಿಡದಂಗ ನನ್ನ ಮಗಳಿಗೆ ಕೊಡ್ರಿ ಅಂತ ಹೇಳಾಳ. ಹೋಗ್ಲಿ ಬಿಡ್ಲೆ ರೇಣಿ, ಘಟದಡಿ ಸೀರೆ ಅದಾವಲ್ಲ ನಿಮ್ಮ ಅತ್ತಿ ಹೊಸ ಹೊಸವು, ಆವರ ಇಟ್ಟಾಳಿಲ್ಲ ನಿನಗ, ನಿಮ್ ನೆಗೆಣ್ಣಿಗೆ ನಿನಗ ಸಾಕ ಬಿಡು. ಸೀರೆ ಇಡ್ತಾಳ ಪರಕ್ಕ, ಒಳ್ಳೆ ಹೇಳ್ದೆ ನೀನ. ಅಲ್ಲ, ದಿನಾ ಒಂದ್ ಉಟ್ಕೊಂಡ್ ಲದ್ ಬಡಿತಾಳ. ಅವ್ ರೇಷ್ಮೆ ಸೀರೆ ಜಳ ಹಾಕಾವು, ಅಷ್ಟಾದ್ರೂ ಬಿಡುದಿಲ್ಲ ನೋಡು. ಅವ್ನು ಉಟ್ಕೊಂಡು ಫ್ಯಾನಿನ ಬುಡ್ದಾಗ ಕುಂದ್ರುವಲ್ಲಕ ದಿನಾ ಒಂದೊಂದ್ ಗಳಿಗೆ ಮುರಿತಾಳ. ಏ ತಂಗಿ, ಎರಡ್ ಗಂಟೆ ಹೊಡಿತ ಹೇಳ್ರಿ, ನಲ್ಲಿ ಮುಂಬಿ ಕೈ ಬಿಟ್ಟು ಕೈ ತಕ್ಕೋರಿ, ಊಟ ಮಾಡಿ ಮತ್ತ ತೆಗೀರಂತ. ಯಾಕ ಅಮ್ಮಾರ ಉಣ್ಣ ಕೆಪ್ಸಾಕತ್ತಾರ್ರಿ? ಅವ್ರ ಅತ್ತಂದಿತ್ತಾಗ ಇತ್ತಂದತ್ತಾಗ ದರ್ಬಾರ್ ಮಾಡೋದ್ ನೋಡಿ ನಮ್ಮನ್ನ ಉಣ್ಣಾಕರ ಕೈ ಬಿಡ್ತಾರ ಇಲ್ಲ ಅನ್ನಂಗಾಗಿತ್ತ. ಹೂನ ಮೀನಾಕ್ಷಿ, ನಡ್ರಿ, ಉಣ್ಣ ಅನ್ನಕತ್ತಾಳ, ಉಸುರು ಉಂಡು ಮತ್ತಗೇನಂತ. ಬಾ ಲಕ್ಷ್ಮಕ್ಕ, ಹಂಗಾರ ಉಷ್ಟ್ರು ಕೈ ತಕೊಳ್ಳೋಣ. ಉಣ್ಣಾಕ ಬನ್ನಿ ಗಿಡದ ನೆಳಗೆ ಹೋಗೋಣ. ತಡ್ರಿ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.